ಹಾಯ್ ಎಲ್ಲರಿಗೂ ನಮಸ್ತೆ. ಇಲ್ಲಿ ನಾನು Hong Kong ಲ್ಲಿ lunar New year ಇದು ಫೇರ್ ಅಂತ ಇಲ್ಲಿ ಸಣ್ಣ ಸಣ್ಣ ಕ್ಯಾಂಟೀನು ಮತ್ತು ಆಟ ಸಾಮಾನೆಲ್ಲ ಸೇಲ್ ಮಾಡ್ತಾರೆ. ಇದು Chinese New year ಒಂದು 4 ದಿನ ಮಾತ್ರ. ಇಲ್ಲಿ ನಾನು ತೋರಿಸಿಕೊಡ್ತೆ ಹೇಗೆಲ್ಲ ಸೇಲ್ ಅಂದರೆ ಸೇಲ್ ಮಾಡೋದಂದರೆ ಅವ್ರದ್ದು ಸಣ್ಣ ಸಣ್ಣ ಮೀನು ಹೇಗೆ ಫ್ರೈ ಮಾಡ್ತಾರಂತ, ಬಂಡಾಸು ಮತ್ತು ಸ್ಕ್ವಿಡ್ ಅಂತ ಅದು ಇಂಗ್ಲೀಷಲ್ಲಿ. ನಾನು ತೋರಿಸಿಕೊಡ್ತೆ ಇಲ್ಲಿ. ಒಂದು 4 ದಿನ ಮಾತ್ರ ಇರ್ತಾರೆ ಇಲ್ಲಿ. ಅಂತ ಚಂದ ಅಂದರೆ ಒಳ್ಳೆ ಉಂಟು ಇಲ್ಲಿ ನೋಡಲಿಕ್ಕೆಲ್ಲ. ನಾನು ಫಸ್ಟ್ ಟೈಮ್ ಬರೋದು ಇಲ್ಲಿ. ಈಗ ತೋರಿಸಿಕೊಡ್ತೆ ಇಲ್ಲಿ ಎಲ್ಲ ಹೇಗೆಲ್ಲ ಉಂಟಂತ ಇಲ್ಲಿ. ಇದು ಅಂದರೆ ರಾತ್ರಿ ಸಮಯದ ಮಾತ್ರ, ಒಂದು ಸ್ವಲ್ಪ ದಿನ ಮಾತ್ರ ಇದು, ಟೆಂಪ್ರವರಿ ಮಾತ್ರ. ಇಲ್ಲಿ ನೋಡಿ ಈ ಟೈಪ್ ಫುಡ್ ಎಲ್ಲ ಇರ್ತದೆ ಇಲ್ಲಿ. ಇಲ್ಲಿ ನೋಡಿ ಫ್ರೈ ತುಂಬ ಚಂದ ಅಂದರೆ ತುಂಬ ಟೇಸ್ಟ್ ಇರ್ತದೆ. ನಾನು ತಿನ್ನಲಿಲ್ಲ ಅಂದರೆ ನಂಗೆ ಗೊತ್ತುಂಟು, ಇದು ತಿಂದಿದ್ದೆ ನಾನು, ಒಳ್ಳೆ ಟೇಸ್ಟ್ ಇರ್ತದೆ ನೋಡಿ. ಇಲ್ಲಿ ನೋಡಿ ತುಂಬ ಜನ ಇದ್ದಾರೆ, ತುಂಬ ಜನ ಅಂದರೆ ಅವರು ತಿಂತಾರೆ. ಇಲ್ಲಿ ನೋಡಿ ತುಂಬ ಜನ ಹೇಗಿದೆ ಅಂತ ನೋಡಿ. ಒಳ್ಳೆ ಫ್ರೈ ಮಾಡಿ ತಿಂತಾರೆ ಅದು. ಮತ್ತೆ ಚಳಿ ಉಂಟಲ್ಲ, ಒಳ್ಳೆ ಆಗುತ್ತೆ ತಿನ್ನಲಿಕ್ಕೆ, ಮಜಾ ಆಗುತ್ತೆ. ಇಲ್ಲಿ ನೋಡಿ ಅವರು ಈ ಟೈಪ್ ಎಲ್ಲ ಸ್ವಲ್ಪ ಅದು ಟೆಂಪ್ರರಿ ಫೇರ್ ಅಂತ ಇಲ್ಲಿ. ಇಲ್ಲಿ ಅದೊಂದು ಸ್ವಲ್ಪ ದಿನ ಮಾತ್ರ ಸೇಲ್ ಮಾಡಿ ತಿನ್ನುವುದಿಲ್ಲ, ಒಳ್ಳೆ ಆಗುತ್ತೆ ಸೇಲ್ ಮಾಡ್ತಾ ಇರ್ತಾರೆ. ಇದು ನೋಡಿ ಒಳ್ಳೆ ಆಗುತ್ತೆ. ವಾವ್, ಹೇಗೆಲ್ಲ ಇದು ಮಾಡ್ತಾರೆ ನೋಡಿ ಫ್ರೈ. ಇದು ಆಮ್ಲೆಟ್ ಎಗ್ ಎಲ್ಲ ಹಾಕಿ ಅದರಲ್ಲಿ ಇದು ಮಾಡಿ ಎಂತ ಮಾಡ್ತಾರೆ ಗೊತ್ತಿಲ್ಲಪ್ಪ, ಯಾವುದೆಲ್ಲ ಮಿಕ್ಸ್ ಮಾಡಿದರೆ. ಇದು ಮೊಳಿ ಚಿಪ್ಪು ಅಂದರೆ ಶೆಲ್ಫಿಶ್ ಅಂತ ಇಂಗ್ಲೀಷಲ್ಲಿ. ನೋಡೋದು ಹೇಗೆ ಮಾಡಿದ್ರು ಫ್ರೈ.
ನೋಡಿ, ಎಲ್ಲ ಮೆಷಿನಲ್ಲೇ ಫ್ರೈ ಮಾಡು. ಇಲ್ಲ ಐಸ್ ಕ್ರೀಮ್ ಮಾರ್ತಾರೆ ಮತ್ತೆ. ಒಂದೊಂದು ಕ್ಯಾಂಟೀನಲ್ಲಿ ಒಂದೊಂದು ಟೈಪ್ ಇದು ಮಾರ್ತಾರೆ ಇಲ್ಲಿ. ಇಲ್ಲಿ ಬೊಂಬೈ ಮಿಠಾಯಿ, ಇದು ಬೊಂಬೈ ಮಿಠಾಯಿ ಗೊತ್ತುಂಟಲ್ಲ, ಇದು ಈ ಟೈಪ್ ಯಾರು ತಗೊಳ್ಳೋರಿಲ್ಲ ಇಲ್ಲಿ. ಇದು ಫಿಶ್ ಬಾಲ್ ಅಂತ, ಅಂದರೆ ಮೀನಿದು ಇದು ಮಾಡಿ ಬಾಲ್ ಟೈಪ್ ಮಾಡಿ ತಿಂತಾರೆ. ಒಳ್ಳೆ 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 ಆಗುತ್ತೆ ತಿನ್ಲಿಕ್ಕೆ. ಅದು ಫ್ರೈ ಪ್ಯಾನ್ ಕೇಕ್, ಅಂದರೆ ಪ್ಯಾನ್ ಕೇಕ್ ಅಂತ, ಅದು ಸಹ ಒಳ್ಳೆ ಇರ್ತದೆ. ತುಂಬ ಜನ ಇದ್ರು ಮತ್ತೆ. ಇದು ಲೆಮನ್ ಎಲ್ಲ ಇದು ಹಾಕಿ ಒಂದು ಇದಂತ ಟೀ, ಲೆಮನ್ ಟೀ ಬಾಸಿಲ್. ಇಲ್ಲಿ ನೋಡಿ ಸಾಸೇಜ್. ಅಂದರೆ ತುಂಬ ಚಳಿ ಉಂಟಲ್ಲ, ಒಳ್ಳೆ ಆಗುತ್ತೆ ಬಿಸಿ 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 ತಿನ್ನಲಿಕ್ಕೆ. ಇವ್ರದ್ದೇ ಮತ್ತೊಂದು ಇದು ಇದೆಲ್ಲ ಹಾಕಿ ಇಲ್ಲಿ ನೋಡಿ, ಇವ್ರು ಮಾಡೋ ಸ್ಟೈಲ್ ನೋಡಿ ಹೇಗುಂಟಂತ. ಇದು ಬನಾನ ಬಾಳೆಹಣ್ಣೆಲ್ಲ ಹಾಕಿ ಇದು ಯಾವುದ್ರಲ್ಲಿ ಅದು ಮೊಟ್ಟೆ ಹಾಕಿ ಇದು ಮಾಡ್ತಾರಂತ ಇದು ಬಹುಶಃ. ಅದರಲ್ಲಿ ಫೋಲ್ಡ್ ಮಾಡಿ ಹೀಗೆ ಮಾಡಿ ಅದು ತಿನ್ನೋದು. ಹ್ಞೂ, ಹೆಂಗೆ ತಿರ್ಸ್ತಾ ಕಾಣಿ, ಈಗ ತಿರ್ಸಿ. ಹಾಂ, ಅದು ಆಚೆ ಮೂಲೆಗೆ ಇಟ್ಟಿರಲ್ಲ, ಅದೊಂಥರ ಇದು ಪರೋಟ ಇದ್ದಂಗೆ ಉಂಟಪ್ಪ. ಹೆಂಗೆ ಫ್ರೈ ಮಾಡ್ತಾರೆ ಕಣಿ, ಕಾಂಬ ಅದು ಹೆಂಗೆ ಉಂಟಂತ ಸ್ವಲ್ಪ ಫ್ರೈ ಆಯ್ತು. ಬಹುಶಃ ಮೈದಾದಂತ ಅಲ್ಲಿ ಫ್ರೈ ಆದ್ಮೇಲೆ ಅಲ್ಲಿ ಕೊಡ್ತಾರೆ. ಟೈಮ್ ಆಗುತ್ತೆ ಒಂದೊಂದು ಫ್ರೈ ಮಾಡಲಿಕ್ಕೆ. ಇವ್ರದ್ದು ಮತ್ತೊಂದು ಇಲ್ಲಿ ಮತ್ತೆ ಸೇಲ್ ಮಾಡ್ತಾರೆ ಇವರು. ಇದು ಫಿಶ್ ಬಾಲ್ ಅಂತ, ಇದು ಮೀನಿದು, ಅದೆಲ್ಲ ಮೀನಿದು. ಓ ಶೂಮಾಯಿ, ಓ ಶೂಮಾಯಿ ಕಾಂಗಾಯ್ ಪಾಚೋಯ್. ಇದು ಸಾಸೇಜ್ ಒಳ್ಳೆ ಆಗುತ್ತೆ. ಅದೆಲ್ಲ ನಾನು ತಿಂದಿದೆ, ಒಳ್ಳೆ ಟೇಸ್ಟ್ ಇರುತ್ತೆ. ಹಾಂ ಓಕೆ. ಇಲ್ಲಿ ನೋಡಿ, ಇದೊಂದು ಕೇಕ್ ಅಮರ, ಒಂದು ಗೋಲ್ಡನ್ ಕಾಯಿನ್ ಕೇಕ್. ಹ್ಞೂ, ಸನ್ಸಾಪ್. ಹ್ಞೂ, ಥಮ್ಸ್ ಅಪ್.
ಈಗ ನಾನು ಒಳಗೆ ಹೋಗ್ತಾ ಅಲ್ಲ, ಆಟ ಸಾಮಾನೆಲ್ಲ ಸೇಲ್ ಮಾಡ್ತಾರೆ ಈಗ. ಇದು ನ್ಯೂ ಇಯರ್ ಟೈಮಿಗೆ ಮಾತ್ರ ಇವ್ರು ಇದು ಮಾಡೋದು. ಅಂದ್ರೆ ಅವ್ರದ್ದು ಒಂದು 2 ವಾರ ಇಲ್ಲಿ ರಜೆ ಇರುತ್ತಲ್ಲ ಮಕ್ಕಳಿಗೆಲ್ಲ, ಮಕ್ಕಳಿಗೆಲ್ಲ ಕರ್ಕೊಂಬಂದು ಈ ಮಕ್ಕಳಿಗೆಲ್ಲ ಆಟ ಸಾಮಾನೆಲ್ಲ ತೋರ್ಸೋದು. ಈ ಮಕ್ಕಳೆಲ್ಲ ಒಂಥರ ಬಿಡುವುದಿಲ್ಲ, ಮಲ್ಡ್ರು ಮಾಡೋದು ಈ ಮಕ್ಕಳಿಗೆಲ್ಲ. ಅಲ್ಲೆಲ್ಲ ಆಟ ಸಾಮಾನು ಇಟ್ಕೊಂಡು ಅದು ಇಟ್ಕೊಂಡು ಆ ಮಕ್ಕಳ ತೆಗೆದುಕೊಡೋದಷ್ಟೇ ಅವ್ರು ಹಾತಿಲ್ಲ ಅವ್ರು ಬಿಟ್ಕೊಂಡು. ಇಲ್ಕೊಂಡು ಇದು ಇಲ್ಲಿ ಕಣ್ಣ ನಾಯಿ, ಅವ್ನು ನಾಯಿಗೂ ಕರ್ಕೊಂಬತ್ತಾರೆ ಇಲ್ಲಿ. ಆಗ ನಾಯಿ ಅದು ಒಳಗೆ ಹೋಗ್ಕೊಳುತ್ತಪ್ಪ ನಂಗೆ ನೋಡ್ಕೊಂಡು. ನಾಯಿಗೆಲ್ಲ ನೋಡಿ ನಾಯಿಗೂ ಕರ್ಕೊಂಬಂದಿತ್ತು ಅಲ್ಲಿ ಕಂಡು. ನಾಯಿ ಒಂಥರ ನರಿ ಕಂಡಾಗ ಅನ್ಕೊಂಡಿತ್ತಪ್ಪ. ಒಳ್ಳೆ ಚಂದ ಅದ ಮಕ್ಕಳಿಗೆಲ್ಲ ಬಟ್ಟೆ ಅದೆಲ್ಲ ಇದು ಮಾಡ್ದೆ. ಇದು ನಾಯಿ ಒಂದು ಸ್ವಲ್ಪ ಒಂದೇ ಅಂತಾರೆ ಮಾಡ್ಕಾಯ್ತು ಈಗ. ನಾಯಿ ಕಂಡು ನಂಗೆ ನಂಗೆ ಕಣ್ಕಂಡೆ ಅವ್ರು ಇದು ಮಾಡೋದು. ಇದೆಲ್ಲ ಮಕ್ಕಳಿಗೆಲ್ಲ ಮಲ್ಡ್ರು ಮಾಡೋದು. ಎಲ್ಲ ಮಕ್ಕಳದೇ ಸಾಮಾನು ಇಲ್ಲ, ನಮ್ಗೆ ಅಪ್ಪದೆ ಅಂತ ಇಲ್ಲ ಇಲ್ಲಿ ತಕೊಂಬ ಅಂತ. ಇದು ಚೈನಾದೆಲ್ಲ ಸಾಮಾನೆಲ್ಲ ಇತ್ತಲ್ಲ, ಬಂದೆಲ್ಲ ತೆಗೆದು ತಂದು ಹಾಕ್ತಾರೆ ಈಗ ಈ Chinese New year ಈಗೆಲ್ಲ. ಅದು ಅವ್ರ ನ್ಯೂ ಇಯರ್ ಅಲ್ಲ, ಆ ಮೊಮೆಂಟ್ ಎಲ್ಲ ಸೇಲ್ ಮಾಡೋದು. ಎಂತ ಬೇಡ ಮರತಿ ನಮಗೆ. ಅಜ್ಜಿ ಅಂತ ಮಾರ್ತಾರೆ. ಇಲ್ಲಿ ಕಾಣಿ, ಇದೆಲ್ಲ ಚಂದ ಚಂದ ಕಲರ್ ಕಲರ್ ಮಾಡಿರ್ತಾರೆ. ಇದು ಅವ್ರದ್ದು, ಇದು ಅವ್ರದ್ದು ಸಂಪ್ರದಾಯ. ಅವ್ರಿಗೆ ಅದು ಮನೆ ಬದಿಗೆಲ್ಲ ಹಾಕಿರ್ತಾರೆ. ನಾವು ಮನೆ ಬದಿ ಎಲ್ಲ ದಿವಾಳಿಗೆಲ್ಲ ಹಾಕಿರ್ತಾರೆ, ದಿವಾಳಿ ಕ್ರಿಸ್ಮಸ್ಸಿಗೆಲ್ಲ ನೇತಾಕತ್ತಲ್ಲ, ಅದು ಅವರು ಹಾಗೆ ಹಾಗೆ ನೇತಾಕ್ತಾರೆ. ಇದೆಲ್ಲ ಇಂಥದ್ದೆಲ್ಲ ಎದುರುಗಡೆ ಬಾಗ್ಲಕ್ಕೆಲ್ಲ ನೇತಾಕ್ತಾರೆ. ಅವ್ರದ್ದು ಸಂಪ್ರದಾಯ ಇರಲಿ, ಅವರು ಒಳ್ಳೆ ಸೆಲೆಬ್ರೇಟ್ ಮಾಡಲಿ. ನಮಗೂ ಎಂತಾರು ಚಾಕ್ಲೇಟ್ ಕೊಡಲಿ ಅವ್ರು, ಎಂತಾರು ಕೊಡಲಿ, ಖುಷಿ ಆಗುತ್ತೆ. ಓ, ಇದು ಕಾಣು ಬೊಂಡಕ್ಕೊಂದು 50 50 ಅಂದ್ರೆ ಅದು ಇಂಡಿಯಾದ ಒಂದು 500 ರೂಪಾಯಿ ಒಂದು ಬೊಂಡ ಕುಡ್ದಾರೆ. ಇದೆಲ್ಲ ಮಕ್ಕಳೇ ಆಪು ಮಾತ್ರ ಇಲ್ಲ, ಮತ್ತೆ ಅಂತ ಇಲ್ಲ. ನಾನು ಎಣಿಸ್ಕೊಂಡು ಇಲ್ಲಿ ಬಂದೆ, ಕಾಂಬ ಎಂತ ಇತ್ತು ಅನ್ನು ಕಾಂಬ ಬಂದೆ ಇಲ್ಲಿ. ಕಂಡ್ರೆ ಅಂತ ಇಲ್ಲಿ ಮಕ್ಕಳ ಸಾಮಾನು ಇಲ್ಲ. ಎಲ್ಲ ಹೊರಗಡೆ ಒಂದು ಸ್ವಲ್ಪ ಅಡ್ಡಿಲ್ಲ ಅಂತ ಈ ತಿಂಡಿ ಎಲ್ಲ ಮಾರ್ತಾರೆ. ಅದು ನಮ್ಮ ನಾನಂತೂ ದಿಂಬಕ್ಕೆ ಹಾತಿಲ್ಲ. ನೀ ಕೂಗ್ಬೇಡ ಮಾರೈತಿ, ಎಂತ ಕೂಗ್ತ್ರ? ಕೂಗ್ತ್ರ ಎಷ್ಟದ? ನಂಗೆ ಬೇಡ ಮಾರೈತಿ ನಂಗೆ. ಕೊಂಗಾಯ್ ಪಾಚೋಯ್. ಓ, ಕೊಂಗಾಯ್ ಪಾಚೋ ಅಂದ್ರೆ ಅವ್ರದ್ದು ಹ್ಯಾಪಿ ನ್ಯೂ ಇಯರ್ ಅಂತ. ಅವಳ ಹತ್ರ ಆಡ್ಲಕ್ಕೆ ಅಂತ. ಇಲ್ಲಿ ನೋಡಿ, ಇದೆಲ್ಲ ಮಕ್ಕಳೇ. ಈ ಮಕ್ಕಳಿಗೆಲ್ಲ ಪಾಪ ಅವ್ರು ಬಿಡುದಿಲ್ಲ ಅಪ್ಪ ಅಮ್ಮನಿಗೆ. ಅವರಿಗೆ ಅಂತ ಬೇರೆ ಕೆಲಸ ಇಲ್ಲ ಪಾಪ ಅಂತ, ಅವರಿಗೆ ಅಂತ ದಂಧ ಆಯ್ತು, ಸೇಲ್ ಆಯ್ತು. ಹೌದಾ? ಹಲೋ. ಇಲ್ಲಿ ಕಾಣಿ, ಇದು ಚಕ್ರ ಎಲ್ಲ ತಕೊಂಡಿಲ್ಲ, ಆಟ ಆಡ್ತಾರೆ.
ನಂಗೂ ತಕಣ್ಕ ನೆಕ್ಸ್ಟ್ ತಕೊಂಡಲ್ಲಿ ಸ್ವಲ್ಪ ಸೇಲ್ ಮಾಡ್ಕಲ್ಲ ಆಯ್ತಾನೆ. ಇಷ್ಟೇನ ಅಂತ ಇಲ್ಲ ಇಲ್ಲ, ಎಷ್ಟು ನಾನು ತೋರಿಸ್ದೆ. ನೀವು ಹಾಗೆ ನೋಡ್ತಿದ್ರಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹಾಗೆ ಲೈಕು ಕೊಡಿ, ಮತ್ತು ಕಾಮೆಂಟು ಮಾಡಿ. ಇದು Hong Kong ಲ್ಲಿ, ಹಾಂ, Hong Kong ಲ್ಲಿ ಮಾಡ್ತಿರೋದು ವೀಡಿಯೋ ಇದು. ಇದು ಇದು ಒಳ್ಳೆ ಆಗುತ್ತೆ. ಇದು ಇದು ಉಂಟಲ್ಲ, ಇದು ಡ್ರೈ, ಇದು ಎಂತ ಸ್ಟ್ರಾಬೆರಿ ಎಲ್ಲ, ಇದು ಎಲ್ಲ ಡ್ರೈ ಡ್ರೈ ಐಟಮ್ ಇದೆಲ್ಲ ಒಣಗಿದ್ದು ಒಳ್ಳೆ ಆಗುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ಮಾತ್ರ. ಇದು ಫ್ಲವರ್ ಮಾರ್ಕೆಟ್, ಇಲ್ಲೂ ಮಾರ್ತಾರೆ ಮತ್ತೆ ಫ್ಲವರ್. ಇಲ್ಲಿ ನೋಡಿ, ಇದು ಗೊಂಬೆ ಗಿಂಬೆ ಎಲ್ಲ ಸೇಲ್ ಮಾಡ್ತಾರೆ ಅಲ್ಲಿ. ಮತ್ತೆ ಟ್ರೈನ್ ಹೋತಿತ್ತು ಅಲ್ಲಿ ಮೇಲಿಂದ. ಇಲ್ಲೊಂದು ಟ್ರೈನ್ ಎಲ್ಲಿ ಬರುತ್ತೆ, ಎಲ್ಲ ಪ್ಲೇನ್ ಬರ್ತಂಗೆ ಗೊತ್ತಾತಿಲ್ಲ ಇಲ್ಲಿ ಈ ಊರಲ್ಲಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇದು ಮಾಡಿ, ಎಂತ ಅಂತ ಲೈಕ್ ಕೊಡಿ. ಹಾಂ, ಇಡ್ತೆ ನಿಮ್ಗೆ. ನೀವು ನೋಡಿದಾಗ ನಾವು ತುಂಬ ಧನ್ಯವಾದ, thank you. ನಾ ಇಡ್ತೆ. ಹಾಂ, ಇಲ್ಲಿ ಕಾಣಿ, ಇಲ್ಲೂ ಸೆಂತದ್ ಮಾಡ್ತಾರಪ್ಪ. ಎಂತ ಇಲ್ಲಿ ಮಕ್ಕಳಿಗೆ ಎಂತ ಮಾಡ್ದೋ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಇರಲಿ ಪಾಪ, ಅವ್ರು ಸೇಲ್ ಮಾಡ್ತಾರೆ, ಏನು ಮಾಡ.
三款公仔任君選擇，都係40蚊個㗎啦。發光蛋蛋波啊，買一個等於買兩個 嘅發 光蛋蛋波啊！
ಅವರೆಲ್ಲ ಅವ ಸೀಡಿ ತಗೊಂಡು ಮೇಲೆ ಹತ್ಕೊಂಡಿದ್ದ ಅವ, ಮತ್ತೆ ಸ್ವಲ್ಪ ಕೆಳಗಾಯ್ತು.
包你入到地鐵站，彈到返屋企。
ಇರಲಿ, ಆಯ್ತು, ಒಳ್ಳೇದು. ಹಾಂ.